ಫೋಟೋ ಇದೆ ನೋಡಿ, ಫೋಟೋ ಅಲ್ಲಿ ಎಲ್ಲ ಈ ಪೈಲ್ವಾನೆ ಮಾಡಿರೋದು. ಇಲ್ಲಿ ನೋಡಿ, ಇಲ್ಲಿ 80 ಕೆಜಿ ಕಲ್ಲೆಲ್ಲ ಬರೇ ಕೈಯಿಂದ ಹೊಡಿತಾ ಇದ್ದಾನೆ. ಯಾರು ಅಲ್ಲ, ನಮ್ಮ ಸಣ್ಣ ಪೈಲ್ವಾನೆ ಹೊಡಿತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಏಯ್, ರಾಗಿ ಎಲ್ಲ 8 ಕೆಜಿ ರಾಗಿ ಗುಂಡು ಅರ್ಧ ಗಂಟೆ ಎದೆ ಮೇಲೆ ಪಾಸ್ ಮಾಡಿದ್ದಾನೆ ಆ ಪೈಲ್ವಾನ್ದೇ. ಇವತ್ತು ಆ ಪೈಲ್ವಾನ್ದು ನಮ್ದು ಚಾಲೆಂಜ್ ಮೇಲೆ ಆಟ ಬಲೂನ್.
ಹಿಡ್ಕೊ, ಮುಂದೆ ಹಿಡ್ಕೊ. ಹಗ್ಗ ಹಿಡ್ಕೊ, ಎಳಿಬೇಕು ಗಟ್ಟಿಯಾಗಿ. ಹಿಡ್ಕೊ, ಸೂರ್ಯ ಎದ್ದು.
ಉಸಿರು ಕಟ್ತೀನಿ ಬಲೂನ್, ಉಸಿರು ಕಟ್ತೀನಿ ನಾನು.
ಉಸಿರು ತಗೊಂಡು ಹೊಡೆದೇ ಹೊಡೆದೇ ಬಿಟ್ರೆ ಚಟ್ನಿ ಮಾಡ್ಬಿಡ್ತದೆ ಇದು.
ಹೌದು. ಇಲ್ಲ ಬಲ, ನಾನು ಉಸಿರು ಕಟ್ತೀನಿ ಬಹಳ.
ತಗೊಂತ್ಯಾ?
ತಗೊಂಡಿ. ಅಯ್ಯೋ.
ರೆಡಿ?
ಏಯ್, ರೆಡಿ.
ಒಂದಂತೂ ರೆಡಿ ಆಗ್ಬೇಕು.
ಹೌದು.
ಎರಡಂತ ಇಷ್ಟು ರೆಡಿ.
ಹಾ.
ಮೂರಂತ ಎಳ್ದು ಬಿಡ್ತಾನೆ ಅವನು.
ಹೌದು ಬಲೂನ್.
ನೋಡ, ಅವ್ನು ಹಗ್ಗ ಹಿಡ್ಕೊಂಡು ಸುಸ್ತಾಗ್ಬಿಟ್ಟಾನ ಅವ್ನು ಪಾಪ. ಬೇರೆ ನೆತ್ತಿ ನೆತ್ತಿ ಹಂಗ ಆಗಿರೋದು ಅವನು. ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ. ಹೆಂಗ್ ಮಲಗಿದ್ಯಾ?
ಪೈಲ್ವಾನ್, ಹಿಂಗೆ ಮನೆಯಲ್ಲಿ ದಿವಸ ಮಲ್ಕೊಂತೀನಲ್ಲ, ಹಂಗ್ ಮಲ್ಕೊಂಡಿದ್ದೀನಿ.
ಇದು ಎಲ್ಲಿ ಎಲ್ಲಿ ಹೋಗ್ಬೇಕು ಗುಂಡು?
ಏಯ್, ಬೆಂಗಳೂರು ಡೈರೆಕ್ಟ್ ಹೈವೇ ಒಂದೇ ಇದು, ಬೈಪಾಸ್.
ಹಂಗ ಹೋಗೋಕ್ ಆಗಲ್ಲ ಅದು.
ಓಯ್.
ಅದಕ್ಕೆ ಹಿಂಗ್ ಹೋಗ್ಬಿಟ್ರೆ ಈಗ ಒಂದೇ ಏಟ್ ಹೊಡಿತೀನಿ ಅಣ್ಣ.
ಹಾ. ಹೌದು.
ಇಲ್ಲಿಂದ ಹೊಡೆಯೋದು ಕಲ್ಲಿಗೆ.
ಹಾ.
ಕಲ್ಲು ಹೊಡಿಬೇಕಾದ್ರೂ ಬ್ಯಾಲೆನ್ಸ್ ಬೇಕು. ಜಾದು ಅಲ್ಲ ಇದು.
ಹೌದು.
ಒಂದು ಸರ್ವಿಸ್ ಮೇಲೆ ಹೊಡೆದ್ರೆ ಕಲ್ಲು ಹೋಗ್ತಾ ಇಲ್ಲ, ಹೋಗಲ್ಲ.
ಹಾ.
ಇದೆಲ್ಲ ಹೊಡೆದು ಹೊಡೆದು ಚಿಕ್ಕ ವಯಸ್ಸಿಂದ ನಾನು ಗುರು ಕೆಳಗಡೆ ಟ್ರೈನಿಂಗ್ ಮಾಡಿದ್ದೀನಿ. ಈಗ ನಾನು ಆಟ ಚಾಲು ಮಾಡೋಕ್ಕಿಂತ ಫಸ್ಟ್ ಒಂದು ನಾಲ್ಕು ಐಟಮ್ ನಾನು ತೋರಿಸ್ತೀನಿ ಪೈಲ್ವಾನ್.
ಹಾ.
ಆಮೇಲೆ ನಿಂದ ಶೇರ್.
ಓಯ್.
ಅಲ್ಲಿಂದ ಬರ್ಬೇಕು ಮುಂದೆ.
ಏ ಬಾಯ್.
ಮುಂದೆ ಬರ್ಬೇಕು ನಡ್ಕೊಂತ. ಅಲ್ಲೇ ಒಳಗಡೆ ಹಿಡ್ಕೊ. ಹಾ. ರೆಡಿ. ಈಗ ನಿಮ್ದು ಆಯ್ತು ಆಟ. ಎತ್ತಣ ಇದು ಚಕ್ರ. ಇವರೆಲ್ಲ ತಮ್ಮೂರ್ ಆಗ್ಬೇಕು ಸರ್. ಇದಕ್ಕೆ ಮ್ಯಾಲ ಎತ್ತಬೇಕು. ಮ್ಯಾಲ ಎತ್ತಿ ಬೈಟಾಗ ತಾಲಿ ಹೊಡಿಬೇಕು. ಹೊಡಿಯೋ ಟೈಮ್ನಾಗೆ ಈ ಗಡ್ಡಿ ಬಂದ್ ತಲೆ ಮೇಲೆ ಕುಂದಿರ್ಬಾರ್ದು. ಸ್ವಲ್ಪ ಎಬ್ಸು. ಸರ್. ಹಾ, ಬಾರ್ಸಿ. ಸಾಕ್ ಸಾಕ್, ಇನ್ನ ಕಲಿಸ್ತಾ ಇದ್ದೀನಿ ಅವನಿಗೆ. ಆ ಚಕ್ರ ಸರ್ವಿಸ್ ಅದು ಬ್ಯಾಲೆನ್ಸ್. ಶೇರ್.
ಈಗ ಅದಕ್ಕೂ ಇಲ್ಲಿ ಅಣ್ಣ, ಈ ಕಡೆ ತಗೊಂಬ ಚಕ್ರಕ್ಕೆ. ನೋಡ್ರಿ, ಒಂದ್ ಎಬ್ಸಿದಾನೆ, ಮನ್ಸಿಗೆ ಬಂದಿಲ್ಲ. ಎರಡು ಎತ್ತಬೇಕು, ಎರಡು ಚಕ್ರ ಬಾರ್ಸು. ತೆಂಗಿನಕಾಯಿ ಹೊಡಿಬೇಕಾದ್ರೆ ನೀವು ಶರ್ಟ್ ಕಟ್ಟಿ ಹೊಡಿತೀರಣ್ಣ, ಕಲ್ಲು ಐತಿದು. ಇದು ಕಲ್ಲು ಹೊಡಿಬೇಕಾದ್ರೆ ಜಾಯಿಂಟ್ ಗಿಂಟ್ ಮಾಡಿಲ್ಲ, ಮುದ್ದೆ ಹಾಕಿಲ್ಲ ಇದಕ್ಕೆ. ಬೇಕಾದ್ರೆ ನೋಡ್ರಿ, ಗಟ್ಟಿ ಕಲ್ಲು ಐತೆ, ಇಲ್ಲಿಂದ ಹೊಡಿತೀನಿ. ಇದು ಹೊಡಿಬೇಕಾದ್ರೆ ಹೊಡೆದು ಹೊಡೆದೆಲ್ಲ ಗಂಟೆ ಆಗೈತೆ ನನಗೆ. ಇದು ಒಂದ್ ಏಟ್ ಹೊಡಿತೀನಿ, ಎರಡು ತುಂಡು ಆಗ್ತದೆ ಕಲ್ಲು. ಒಂದು ಕಾಲು ನಾನು ಮೊಣಕಾಲಿಂದ ಹೊಡಿತೀನಿ. ಎರಡು ಆಟ ನಂದು, ಆಮೇಲೆ ಗುಂಡಿಂದ ಎತ್ತಿ ತೋರಿಸ್ತೀನಿ ನೋಡ್ರಿ. ಇದು ಆಟ ಮಾಡ್ಬೇಕಾದ್ರೆ ಒಂದು ಸರ್ವಿಸ್ ಬ್ಯಾಲೆನ್ಸ್ ಬೇಕಷ್ಟೇ. ಸ್ವಲ್ಪ ಬಾರ್ಸು. ಹಾತ್ ಖಡ ಸಾಕ್ ರಾಜ, ಸಾಕ್ ಸಾಕ್.
ಒಂದೇ ಹಿಡ್ಕೋ,
ರೆಡಿ ಕೇಳಿ ಸ್ವಲ್ಪ ಬಾಂಡೆ ಮಿಲ್ ಜಾತ ತಿಕ್ಕಲ್ಗಾನೆ. ಇದು ಕುಡ್ದು ದಪ್ಪ ಆಗು, ಕಲ್ಲು ಹೊಡಿ, ಚಕ್ರ ಅಂತ ಕೊಟ್ಟಿಲ್ಲ. ಇಂಥ ಎಲ್ಲ ಸಾಧನೆ ಮಾಡಿದಾಗ ನೋವು ಆದ್ರೆ ಹಚ್ಕೊಳಗಿದು, ಇಂಥ ಪೆಟ್ಟಾದಾಗ ಹಚ್ಕೊಳಗೆ. ಸ್ವಲ್ಪ ಕಲ್ ತಗೊಳ್ಳೋ ಸಣ್ಣದು ಇಲ್ಲಿ ಇಕ್ಕಿದ್ರು ಎಲ್ಲಿ ನೋವು ಆಗ್ತದೆ ಅಲ್ಲಿ ಎದೆ ಒಳಗಡೆ ಪೆಟ್ಟಾಗ್ತದೆ. ಬಾ ಈ ಕಡೆ, ಏ ನಿಮ್ಮ ಸರ್ ಈ ಕಡೆ ಬಾ. ಇನ್ನೊಂದು ಜಾತಿ ಗಿಡಮೂಲಿಕೆ ರಸ, ಪುಷ್ಪ ಮಂಜಲ್ ಗರಿಕೆ ಎಣ್ಣೆ ಕುಡಿದ್ರೆ ಒಳಗಡೆ ಹೋದ್ರೆ ಏನ್ ಮಾಡ್ತದೆ? ನಾವು ಹಳೆ ಬಟ್ಟೆ ಹೆಂಗ್ ತೊಳಿತೀವಲ್ಲ ಅದೇ ರೀತಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ತದೆ. ಎದೆ ಒಳಗಡೆ ಕಫ ತೆಗಿತದೆ, ಹೊಟ್ಟೆ ಒಳಗಡೆ ಗ್ಯಾಸ್ ತೆಗಿತದೆ, ನಮ್ಮ ವೈಟ್ ಧಾತು ಹೋಗೋ ಕೆಲಸ ನಡದಲ್ಲಿ ಪೋರ್ ಕೊಡ್ತದೆ. ಇದು ಎಷ್ಟು 4 ಕೆಲಸಕ್ಕೆ ಬರ್ತದೆ. ಕೆಲವು ಅಣ್ಣವ್ರು ಅಂತಾರೆ ಪೈಲ್ವಾನ್, ಅದು ನೀವು ಹಚ್ಕೊಂಡು ಹೊಗೆ ಗಿಗೆ ಬರಲ್ಲ, ವಾಸನೆ ಬರಲ್ಲ, ತಣ್ಣಗಿರ್ತದೆ ಇದು.
ಹಲೋ
ನೋವೈತಲ್ಲ ಹಿಂಗ್ ತಿಕ್ಬೇಕು, ಹಿಂಗ್ ಬಿಸೆ ಬಂದಾಗ ಒಳಗಡೆ ಏನೋ ಕೊಟ್ಟಿರ್ಲಿ, ರಕ್ತ ಗಂಟಾಗಿರ್ಲಿ, ಒಳಗಡೆ ಪೆಟ್ಟಾಗಿರ್ಲಿ,
ಹಲೋ
ಹೊಗೆ ಗಿಗೆ ಬರಲ್ಲ, ವಾಸನೆ ಬರಲ್ಲ, ತಣ್ಣಗಿರ್ತದೆ ಇದು. ನೋವೈತಲ್ಲ ಹಿಂಗ್ ತಿಕ್ಬೇಕು, ಹಿಂಗ್ ಬಿಸೆ ಬಂದಾಗ ಒಳಗಡೆ ಏನೋ ಕೊಟ್ಟಿರ್ಲಿ, ರಕ್ತ ಗಂಟಾಗಿರ್ಲಿ, ಒಳಗಡೆ ಪೆಟ್ಟಾಗಿರ್ಲಿ. ಇವು ಗಟ್ಟಿಯಾಗಿ ಇಟ್ಕೊಳ್ಳಿ. ರೆಡಿ?
ಅಣ್ಣ ಟೈಟ್ ಆಗಿ ಹಿಡಿಬೇಕು.
ಒಂದು ಕಾಲ್ ಕರೆಕ್ಟ್ ಆಗಿ ಇಟ್ಕೊಳ್ಳಪ್ಪ. ಎರಡು, ಮೂರು, ಎಳೆದಿಲ್ಲ ಎಲ್ಲರೂ.
ಅಣ್ಣ ಎಲ್ಲ ಸೈಡ್ ಹೋಗ್ಬಿಡಿ ಅಣ್ಣ, ಸೈಡಲ್ಲಿ ಹೋಗ್ಬಿಡಿ ಎಲ್ಲ.
ಸ್ವಲ್ಪ ಸ್ವಲ್ಪ ನೀವು ಸೈಡಿಗೆ ಬನ್ನಿ.
ಹೇಳ್ತೀನಿ ಬಲೂನ್, ಆ ಬಾಟ್ಲಿ ಕೊಟ್ಬಿಡೋಣ. ಮಂತ್ರ ಮಂತ್ರ ತಾಯ್ತಾ ಅನ್ಕೊಂತಾರೆ. ಈ ಕಡೆ ಹಾವಾಡ್ಸೋರು ತುಂಬಾ ಜನ ಬರೋದು. ಒಂದು ಮಂತ್ರ ಹೇಳ್ಬಿಟ್ಟು ಒಂದೇ ಒಂದ್ ತಾಯ್ತಾ ಇಟ್ಕೊಂಡು ಎರಡು ಮಂತ್ರ ಹೇಳ್ಬೇಕು, ಫೂ ಫೂ ಅಂತ ಹೂಕ್ ಕೊಡ್ಬೇಕು.
ಬಾಟ್ಲಾದೆ
ಹಿಂದೆ ಇಟ್ಕೊಂಡ್ಬಿಡು, ಮುಂದೆ ಸೌಕಾರ ಆಗ್ತೀಯ ಅಂತ ಹೇಳ್ಬೇಕು. ಅವಾಗಿದ್ರೆ ಕಣ್ಮುಚ್ಚಿ 2000 ತೋರಿಸ್ತೀನಿ. ಬೈ ಚಾನ್ಸ್ ನಾನು ಸತ್ತೋದ್ರೆ ನಂಗೆ ಕೇಳೋರು ಇರಲ್ಲ, ಮಾಡೋರು ಇರಲ್ಲ. ಇಂಥ ಆಟದಲ್ಲಿ ಇಂಥ ಕಲ್ಲೆಲ್ಲ ಬರೀ ಕೈಯಿಂದ ಹೊಡಿತೀನಿ, ಕೈ ನೋವು ಬಂದ್ಬಿಡುತ್ತೆ. ಏಯ್, ಒಂದಲ್ಲ ಎರಡು ಇಡೋಣ, ಎರಡು ಹೊಡಿತೀನಿ. ಒಂದೊಂದ್ ಸಾರಿ ಮೂಳೆ ಮುರಿದೋಯ್ತು, ಒಂದೊಂದ್ ಸಾರಿ ಇಂಥ ರಾಗಿ ಗುಂಡು ಎದೆ ಮೇಲೆ ತಗೊಂತೀನಿ, ಎಲ್ಬಿನ್ ಎದೆ ಒಳಗಡೆ ಇರೋ ಎಲ್ಬಿನ್ ಎದೆ ಮುರಿದೋಯ್ತು. ಏನ್ ಮಾಡ್ಬೇಕು? ನಿಮ್ಮ ಹತ್ರ 10 ರೂಪಾಯಿ 20 ರೂಪಾಯಿ ತಕೊಂಡೋಗ್ಬಿಟ್ಟು ಬಾರಲ್ಲಿ ಕುಂತ್ಕೊಂಡು 90 60 ಕ್ವಾರ್ಟರ್ ಕುಡ್ದು ಏಯ್ ಚರಂಡಿ ಪಕ್ಕ ಮಲ್ಕೊಳ್ಳಲ್ಲ ಅಂತ ಹಲ್ಕಾ ಕೆಲಸ ಮಾಡಿದ್ರೆ ಅಂತ ಪೈಲ್ವಾನ್ ಕೆಲಸ ಮಾಡಕ್ಕೆ ಆಗಲ್ಲ. ಮತ್ತೆ ಮೆಡಿಕಲ್ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಏಯ್ 300 ಒಂದು 30 ಗ್ಲುಕೋಸ್ ಬಾಟ್ಲಿ, 2 ಡಜನ್ ಮಾತ್ರೆ, ಒಂದ್ 20 ಸೂಜಿ ಹಾಕಿಸ್ಕೊಂಡು ಬೆಡ್ ಚಾರ್ಜ್ ತಗೊಂಡ್ ಮಲ್ಕೊಂಡು ಇಂಥ ಕಷ್ಟದ ಕೆಲಸ ಎಲ್ಲ ಮಾಡ್ತೀನಿ. ನನ್ನ ಗುರು ಎಲ್ಲಿರ್ತಾರೆ? ಚಿಕ್ಕಮಂಗ್ಳೂರು ಧರ್ಮಸ್ಥಳ ಅಲ್ಲಿರ್ತಾರೆ. ನನ್ನಂತ 360 ಹುಡುಗರಿಗೆ ಆಟ ಕಲ್ಸಿದ್ದಾರೆ. ನನ್ನ ಗುರುಗೆ ಒಂದು ಮಾತು ಕೇಳಿದೆ, ಎಲ್ಲಾ ಕಡೆ ಎಲ್ಲಾ ಕಡೆ ನನ್ನ ಪ್ರಚಾರ ತೋರಿಸ್ತೀನಿ. ನಾನ್ ಸತ್ತೋದ್ರೆ ಪರವಾಗಿಲ್ಲ, ಕೇಳೋರು ಇರಲ್ಲ, ಮಾಡೋರು ಇರಲ್ಲ. ಇಂಥ ಕಲ್ಲಿಗೆ ಬರೇ ನನ್ನ ಕೈಯಿಂದ ಹೊಡಿತೀನಿ. ಒಂದೊಂದ್ ಸಾರಿ ಮೂಳೆ ಮುರಿದೋಯ್ತು, ಏನ್ ಮಾಡ್ಬೇಕು? ಅಂತರ ಮಂತ್ರ ತಾಯ್ತಾ ಕೊಟ್ಟಿಲ್ಲ. ನಾನು ನಾವಾಡ್ಸೋನಲ್ಲ, ಎರಡು ಮುಂಚಿ ಒಂದು ಏಯ್ ನಾಗರಾವ್ ತಂದಿ ಆಡ್ಸಿ ಅಂತರ ಮಂತ್ರ ತಾಯ್ತಾ ಕೊಡ್ತೀನಿ, ಹಿಂದೆ ಇಟ್ಕೊಳ್ಳಿ, ಮುಂದೆ ಸೌಕಾರ ಆಗ್ತೀರಾ ಅಂತ ಹೇಳಕ್ಕೆ. ಇಂಥ ಬಂಡಿ ಚಕ್ರ ಅಂತ ನೇಗ್ಲ ಬೇಕಾದ ಕಷ್ಟ ಮಾಡ್ತೀನಿ. ಓಯ್ ನನ್ ಗುರು ಫಾರೆಸ್ಟ್ ನೋಡಿರ್ತೀರಾ ನೀವು, ಹೈದರಾಬಾದ್ ಹತ್ರ ಒಂದು ಫಾರೆಸ್ಟ್ ಇದೆ, ನಲ್ಲಮಲ್ಲ ಫಾರೆಸ್ಟ್ ಹತ್ರ ಹೋಗ್ಬಿಟ್ಟು 360 ತಪ್ಪಲ 360 ಬೇರು ಏಯ್ ಕಿತ್ಕೊಂಡ್ ಬಂದ್ಬಿಟ್ಟು ಇಂಥ ದೊಡ್ಡ ಗಾಣೆ ಕೆಳಗಡೆ ಹಾಕಿ ಅದ್ರ ರಸ ಕೊಟ್ಟಿದ್ದಾರೆ. ಈ ಕಲ್ ಮೇಲೆ ಹಾಕ್ತೀನಿ, ಕಲ್ಲು ಕರ್ಗೋಗ್ಬೇಕು. ಕೈ ಮೇಲೆ ಹಾಕ್ತೀನಿ, ಕೈ ಸುಕ್ಕಿ ಊದ್ಕೊಂಡು ಊದ್ಕೋಬೇಕು. ಒಂದು ಪಂಚ್ ಹೊಡಿತೀನಿ, 4 ಪೀಸ್ ಆಗ್ಬೇಕು. ಅದೆಲ್ಲಿದೆ? ನನ್ನ ಹತ್ರ ಇದೆ. ಒಂದ್ಸಾರಿ ಕೈ ಹೊಡಿರೋಣ ಎಲ್ಲರೂ. ಏಯ್ ಇಲ್ಲಿ ಸ್ವಲ್ಪ ಕಾಣುತ್ತೆ ನೋಡಿ ಕೆಲವು ಜನಕ್ಕೆ. ಏಯ್ ದೂರದಿಂದ ನೋಡ್ಬಿಟ್ರೆ ಏನ್ ಅನ್ಕೊಂತೀರಾ ಗೊತ್ತಾ? ಇದು ಏ ನಮ್ಗ್ ಗೊತ್ತು ಬಿಡೋಲೆ ಏನದು ಅಂತ ಮಂತ್ರ. ಏಯ್, ಅಕ್ಕಿ ಪಕ್ಕಿ ಎಣ್ಣೆ, ಸತ್ತಿರೋ ಕಾಗೆ ಎಣ್ಣೆ, ಏಯ್ ಹಂದಿ ತುಪ್ಪ, ಜೇನ್ ತುಪ್ಪ, ಪೆಟ್ರೋಲು, ಡೀಸೆಲ್, ಬ್ರೇಕ್ ಆಯಿಲ್ ಎತ್ತು ನನ್ನ ತಾಯಿ ನೋಡಿ. ಇದ್ರ ಹೆಸರು ಹೇಳ್ತಾರೆ ಕನ್ನಡದಲ್ಲಿ ಕುಸುಮ ಮಂಜರ್ ಗರಡಿ ತೈಲ. ಏನಕ್ಕೆ ಬರುತ್ತೆ ಇದು? ನಂದು ಯೂಟ್ಯೂಬ್ ಓಪನ್ ಮಾಡಿ, ಅನುಮಾನ ದೊಡ್ಡ ರೋಗ, ಅನುಮಾನಕ್ಕೆ ಜೀವನದಲ್ಲಿ ಔಷಧಿ ಸಿಗಲ್ಲ, ಕುಷ್ಠರೋಗ ಸಿಗ್ಬಿಡುತ್ತೆ. ಇಂಡಿಯಾ ಬನೇಗ ಮಂಚು ಟಿಪ್ಪು ಪೈಲಾನ್, ಮುಂಬೈ, ತಮಿಳ್ನಾಡು, ಆಂಧ್ರ, ಒಳ್ಳೆ ಒಳ್ಳೆ ಸ್ಟೇಜ್ ಮೇಲೆ ಆಟ ಮಾಡ್ತೀನಿ. IG, DG, commissioner, ನಿಮ್ ಸುದೀಪ್, ಶಿವರಾಜ್ ಕುಮಾರ್, ದರ್ಶನ್, ಪುನೀತ್ ರಾಜ್ಕುಮಾರ್, ಒಳ್ಳೆ ಒಳ್ಳೆ ಜಾಗ ನಾನು ಆಟ ತೋರಿಸ್ತೀನಿ. ಅಲ್ಲೆಲ್ಲ ತೋರಿಸ್ಬಿಟ್ರೆ 50 ರೂಪಾಯಿ 100 ರೂಪಾಯಿ ಒಂದು ಬಾಟ್ಲಿ ಮಾರಾಟ ಮಾಡಲ್ಲ. 2000 3000 ರೂಪಾಯಿ ಒಂದು ಔಷಧಿ ನಾವು ಮಾರಾಟ ಮಾಡ್ತೀವಿ. ಇಲ್ಲಿದೆ ಅಲ್ಲ, ಇಲ್ಲಿ ಸ್ವಲ್ಪ ಕೆಂಪಗೆ ಕಾಣುತ್ತೆ. ಇದ್ರ ಹೆಸರು ಹೇಳ್ತಾರೆ ಕುಸುಮ ಮಂಜರ್ ಗರಡಿ ತೈಲ, ಆಯುರ್ವೇದಿಕ್ ರತನ್ ಜೋತ್ ಗರಡಿ ತೈಲ. ಇದು ನಿಮ್ಗೆ ನನ್ಗೆ ಒಂದ್ 4 ಕೆಲ್ಸಕ್ಕೆ ಯೂಸ್ ಆಗುತ್ತೆ. ಏನ್ 4 ಕೆಲಸ? ಕುಡಿದು ಬಿಟ್ರೆ ಬಾಡಿ ಬರಲ್ಲ, ಕೈಗೆ ಹಚ್ಕೊಂಡ್ ಬಿಟ್ರೆ ಕಲ್ಲು ಹೊಡ್ಯಾಕೆ ಬರಲ್ಲ. ಏನ್ ಬರಲ್ಲ 4 ಕೆಲ್ಸ? ಏಯ್ ಬೆಳೆಯಿಂದ ಸಂಜೆ ಮಠ ಹಲ್ಲಲ್ಲಿ ಕಡ್ಡಿ ಹೋಗ್ತೀರಾ, ಈ ದೊಡೆ ನೋವುತ್ತೆ, ಹಲ್ಲು ಬಾಧೆ ಅಂತೀರಾ, ಯಾರ ಹತ್ರ ಮಾತಾಡಕ್ಕಾಗಲ್ಲ, ಏಯ್ ಏನು ತಿನ್ನಕ್ಕಾಗಲ್ಲ, ಹಲ್ಲಲ್ಲಿ ಹುಳ ಇದೆ, ಹಲ್ಲಲ್ಲಾಡುತ್ತೆ. ಹಂಗಿದ್ರೆ ಒಳ್ಳೆ ಒಳ್ಳೆ ಡಾಕ್ಟರು, ಒಳ್ಳೆ ಒಳ್ಳೆ ಪಂಡಿತರು. 3000 ಹಿಮಾಲ್ ಇದ್ರ ಘಾಟು, ಏಯ್ ಇದ್ರ ಉಷ್ಣ, ಇದ್ರ ಕೆಲವು ಜನ ಚಟ ಮಾಡಿ ಮಾಡಿ ಏನಾಗುತ್ತೆ ಗೊತ್ತಾ? ಅದ್ರ ಘಾಟು ಅದ್ರ ಉಷ್ಣ ಎಲ್ಲ ಹೋಗಿ ಮೊದಲನೇ ಹೊಡ್ತಾ ನಮ್ ಕಿಡ್ನಿ ಮೇಲೆ ಬೀಳುತ್ತೆ. ಹಲೋ, ಯಾವಾಗ ನಮ್ಮ ಕಿಡ್ನಿ ಮೇಲೆ ಬೀಳುತ್ತೆ, 50-60 ಕೆಜಿ ಭಾರ ಎತ್ತಬೇಕಂದ್ರೆ ಕೈಕಾಲು ನಣಗುತ್ತೆ, ಇಲ್ಲಿಂದ ಅಲ್ಲಿ ಮಟ್ಟ ಓಡ್ಬೇಕಂದ್ರೆ ಸುಸ್ತು.